ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರುಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ವೃಷಾಹಿ ವೃಷಭೋ ವಿಷ್ಣುರ್ವೃಷಪರ್ವಾ ವೃಷೋದರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತಶ್ರುತಿಸಾಗರಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ನಿನ್ನೆ ದಿನ ವರ್ಧಮಾನಃ ಅಂತ ಭಗವಂತನ ಹೆಸರನ್ನು ಹೇಳ್ಕೊಳ್ತಾ ಭಕ್ತರ ದೋಷಗಳನ್ನು ಪರಿಹರಿಸಿ ಅವರನ್ನು ಜ್ಞಾನ ಭಕ್ತ್ಯಾದಿ ಗುಣಗಳಿಂದ ಪೂರ್ಣರಾಗಿ ಮಾಡ್ ಅವರು ಮಾಡಿಕೊಳ್ಳುವಂತೆ ಸಾತ್ವಿಕ ಜೀವರನ್ನು ಅನುಗ್ರಹಿಸುವವನು ಆದ ಕಾರಣ ಅವನಿಗೆ ವರ್ಧಮಾನಃ ಅಂತ ಹೆಸರು. ಇನ್ನು ಒಬ್ಬ ಸಾತ್ವಿಕ ಜೀವರಾಶಿಗಳಿಗೆ ಅಲ್ಲದೆ ತಾಮಸ ಜೀವರಾಶಿಗಳಾದ ಅಸುರರಿಗೂ ಬಲವನ್ನು ಕೊಡುವವನು ಅಥವಾ ನಾಶಪಡಿಸುವವನು. ವರ್ಧಯಂತಿ ಪರಾನ್ ಛಿಂದಂತಿ ಇತಿ ವರ್ಧಾಃ ಹಿಂಸಾಶೀಲಾಃ ಅಸುರಾಃ ತೇಷಾಂ ಮಾನಂ ಬಲಂ ನಾಶೋ ವಾ ಯಸ್ಮಾತ್ ಸಹ ವರ್ಧಮಾನಃ. ಇನ್ನು ಬೃಹದಾರಣ್ಯ ಭಾಷ್ಯದಲ್ಲಿ, ಉಪನಿಷತ್ ಭಾಷ್ಯದಲ್ಲಿ ಮಾನಂ ಜ್ಞಾನಂ ಲಯಶ್ಚೈವ ಮರ್ಯಾದಾ ಚೈವ ಕಥ್ಯತೆ ಉತ್ಪಾದನಂಚ ಸಂಖ್ಯಾನಂ ಬಲಂಚ ಕ್ವಚಿದುಚ್ಯತೆ ಶಬ್ದ ನಿರ್ಣಯ ವಾಕ್ಯವನ್ನು ಆಚಾರ್ಯರು ಹೇಳ್ತಾರೆ. ಏನು ಅಂತ ಹೇಳಿದರೆ, ಎಲ್ಲರನ್ನೂ ಹಿಂಸಿಸುವಂತಹ ತಾಮಸರರಾದ ಅಸುರರಿಗೆ ಬಲವನ್ನು ನೀಡುವವನು. ತೇಷಾಂ ಮಾನಂ ಬಲಂ, ಅಥವಾ ಅವರನ್ನು ನಾಶಪಡಿಸುವವನು. ಯಾರಿಂದ ಅಸುರರಿಗೆ ಬಲವು ಉಂಟಾಗತ್ತೋ, ಯಾರಿಂದ ಅಸುರರು ನಾಶವಾಗ್ತಾರೋ ಅವನು ವರ್ಧಮಾನಃ ಎಂದು ಕರೆಯಲ್ಪಡ್ತಾನೆ. ಇಲ್ಲಿ ನಮಗೆ ಒಂದು ಪ್ರಶ್ನೆ, ಅಸುರರಿಗೆ ಅವನು ಬಲವನ್ನು ಯಾಕೆ ಕೊಡಬೇಕು? ಅವನಿಗೆ ಬಲವೇ ಕೊಡದೇ ಇದ್ದರೆ ಅವ್ರು ಹಿಂಸೆ ಮಾಡೋದೇ ಇರೋದಿಲ್ವಲ್ಲ, ಅವ್ರ ಕಾಟ ತಪ್ಪತ್ತಲ್ವಾ ಅಂಬುವಂಥ ಒಂದು ನಮಗೆ ಇದು ಬರುತ್ತೆ. ಆದರೆ ಭಗವಂತ ಏನು ಮಾಡ್ತಾ ಇದ್ದಾನೆ, ಅಸುರರಿಗೆ ಬಲವನ್ನು ಕೊಡ್ತಾನಂತೆ ಮತ್ತು ಅವರನ್ನು ನಾಶ ಮಾಡ್ತಾನೆ. ಬಲ ಕೊಡೋದ್ಯಾಕೆ, ನಾಶ ಮಾಡೋದ್ಯಾಕೆ ಅಂತ ಪ್ರಶ್ನೆ ನಮಗೆ ಇಲ್ಲಿ ಭಾಗವತ ಸಪ್ತಮ ಸ್ಕಂದದಲ್ಲಿ ಹಿರಣ್ಯಕಶಿಪು ಪ್ರಹ್ಲಾದನನ್ನು ಕೇಳ್ತಾನೆ. ಏ ಪ್ರಹ್ಲಾದ, ನಿನಗೆ ಯಾರು ಬಲವಿದೆ? ನಾನು ಒಂದು ಸಲ ನನ್ನ ಭ್ರುಕುಟಿಯನ್ನು ಮುಡಿ ಗಂಟು ಹಾಕಿದರೆ ಹದಿನಾಲ್ಕು ಲೋಕಗಳು ನಡಗಿ ಹೋಗುತ್ತೆ. ಅಂಥದ್ದು ನೀನು ಸಣ್ಣ ನನ್ನ ಮಗ, ಐದು ವರ್ಷದ ಬಾಲಕ, ನೀನು ನನಗೆ ಅಂಜುತ್ತಾ ಇಲ್ಲ. ನಿನಗೆ ಯಾರು ಬಲ? ನೀ ಯಾರ ಬಲವನ್ನು ನೀನು ಹಿಂದೆ ಯಾರ ಬಲವನ್ನು ಸಪೋರ್ಟ್ ಇಟ್ಕೊಂಡು ನೀನು ಈ ರೀತಿ ಉದ್ಧಟತನ ನನಗೇ ತೋರಿಸ್ತಾ ಇದ್ಯಾ ಅಂತ ಕೇಳಿದಾಗ, ಆಗ ಪ್ರಹ್ಲಾದರಾಜರು ಹೇಳ್ತಾರೆ ಹಿರಣ್ಯಕಶಿಪುವಿಗೆ ಏನಂತ ಅಂತ ಕೇಳಿ, ನ ಕೇವಲಂ ಮೇ ಭವತಶ್ಚ ರಾಜನ್ ಸವೈ ಬಲಂ ಬಲಿನಾಂಚ ಪರೇಶಾಂ ಪರಾವರೇಮಿ ಸ್ಥಿರ ಜಂಗಮಾಯೇ ಬ್ರಹ್ಮಾದಯೋ ಏನ ವಶಂ ಪ್ರಣೀತಾಹ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಹೇ ರಾಜ, ನ ಕೇವಲಮ್ಮೆ ನನಗೆ ಮಾತ್ರ ಅಲ್ಲ ಅವನು ಬಲ ಕೊಡುವವನು, ಭವತಶ್ಚ ರಾಜನ್ ನಿನಗೂ ಬಲವನ್ನು ಕೊಡುವವನು ಅವನೇ, ಸವೈ ಬಲಂ ಅವನೇ ಬಲನಾಗಿದ್ದಾನೆ, ಬಲಿನಾಂಚ ಅಪರೇಶಾಂ ಯಾರು ಅಮರರಾದಂತಹ ದೇವತೆಗಳಿಗೂ ಶ್ರೇಷ್ಠರಾದ ದೇವತೆಗಳಿಗೂ ಅಸುರರಿಗೂ ಈ ಜಗತ್ತಿನಲ್ಲಿರುವ ಎಲ್ಲದಕ್ಕೂ ಕೂಡ ಬಲಪ್ರದನು ಯಾವನು ಅಂತ ಹೇಳಿದರೆ ಅವನೇ ಸವೈ ಬಲಂ, ಬಲಪ್ರದನಾಗಿ ಬಲನಾಮಕನಾಗಿ ಎಲ್ಲರಿಗೂ, ನಿನಗೂ ನನಗೂ, ಬ್ರಹ್ಮಾದಿ ಸಕಲ ಸಮಸ್ತ ದೇವತೆಗಳಿಗೂ ಅಸುರರಿಗೂ ಎಲ್ಲ ಜೀವರಾಶಿಗೂ ಬಲಪ್ರದನಾಗಿದ್ದಾನೆ, ಬಲನಾಮಕನಾಗಿ ಅವನೇ ಬಲನಾಗಿದ್ದಾನೆ. ಅಂದರೆ ಅರ್ಥಾತ್ ನಮಗೆ ಅದನ್ನೇ ಹೇಳ್ತಾ, ಅಸುರರಿಗೂ ಬಲವನ್ನು ಕೊಡುವವನು ಅವನು, ಅವರ ಬಲವನ್ನು ನಾಶ ಮಾಡುವವನು ಅವನೇ. ಯಾಕೆ ಕೊಡೋದ್ಯಾಕೆ, ನಾಶ ಮಾಡೋದ್ಯಾಕೆ? ಬಲವೇ ಕೊಡದೇ ಇದ್ದರೆ ಅವರೇನು ಮಾಡೋದೇ ಇಲ್ಲ, ತೆಪ್ಪಕ್ಕೆ ಕೂತಿರ್ತಾರಲ್ವಾ ಅಂತಂದರೆ ಹಾಗಲ್ಲ. ಭಗವಂತನ ಸೃಷ್ಟಿ ಲೀಲಾವಿಲಾಸ ಏನು, ತ್ರಿವಿಧ ಜೀವರಾಶಿಗಳು, ಸಾತ್ವಿಕ ರಾಜಸ ತಾಮಸ ಜೀವರಾಶಿಗಳು. ಈ ಸಾತ್ವಿಕ ರಾಜಸ ತಾಮಸ ಜೀವರಾಶಿಗಳು ಅವರನ್ನು ಸೃಷ್ಟಿಗೆ ತಂದು ಅವರವರಿಂದ ಅವರವರ ಸಾಧನೆಯನ್ನು ಮಾಡಿಸಿ ಅವರವರು ಅವರವರ ಗತಿಗಳನ್ನು ಸೇರಬೇಕು. ಅದು ಭಗವಂತನ ಇಚ್ಛ. ಆದ ಕಾರಣ ಸೃಷ್ಟಿಗೆ ತರ್ತಾನೆ. ಸಾತ್ವಿಕರಿಗೆ ಸಾತ್ವಿಕ ಬಲವನ್ನು ಕೊಟ್ಟು ಅನುಗ್ರಹ ಮಾಡಿ ಅವರು ಸಾಧನೆ ಮಾಡಿಕೊಂಡು ಮುಕ್ತಿಗೆ ಹೋಗಲಿಕ್ಕೆ ಸಹಕಾರಿಯಾಗ್ತಾನೆ, ಅವರಿಗೆ ಆ ರೀತಿ ಅಭಿವೃದ್ಧಿ ಮಾಡ್ತಾನೆ. ರಾಜಸರು ಸಂಶಯ ಜ್ಞಾನದಿಂದ ಭಗವಂತನಲ್ಲಿ ಸಂಸಾರದಲ್ಲೇ ಬಿದ್ದು ತೊಳಲುವಂತೆ ತೊಳಲಿ ಅವರಿಂದ ಸಾಧನೆ ಮಾಡಿಸಿ ಅವರು ನಿತ್ಯ ಲೋಕವಾದ ಸಾಂತಾನಿಕ ಲೋಕ ನಿತ್ಯ ಸಂಸಾರಕ್ಕೆ ಕಳಿಸ್ತಾನೆ. ಹಾಗೆ ತಾಮಸರಿಗೆ ಅವರಿಗೆ ಬಲವನ್ನು ಕೊಟ್ಟು ಅವರ ಸಾಧನೆ ದುಸ್ಸಾಧನೆ ಹೆಚ್ಚು ಮಾಡಿಸಿ ಕೊನೆಗೆ ಏನು ಮಾಡ್ತಾನೆ, ಅವರ ಅಂಧನ್ ತಮಸ್ಸಿಗೆ ಹೋಗುವಂತೆ ಮಾಡ್ತಾನೆ ಭಗವಂತ. ವಿವಿಧ ಭೋಗಗಳೀವ ತ್ರಿವಿಧ ಚೇತನಕ್ಕೆ ಇಹ ಪರಂಗಳಲ್ಲಿ, ವಿವಿಧ ಭೋಗಗಳೀವ ಇಹ ಪರಂಗಳಲ್ಲಿ ತ್ರಿವಿಧ ಚೇ ಅಂದರೆ ವಿವಿಧ ಭೋಗಗಳು. ಸಾತ್ವಿಕರು ಮುಕ್ತಿಗೆ ಹೋಗಬೇಕು, ರಾಜಸರು ನಿತ್ಯ ಸಂಸಾರಕ್ಕೆ ಹೋಗಬೇಕು, ತಾಮಸರು ಅಂಧನ್ ತಮಸ್ಸಿಗೆ ಹೋಗಬೇಕು. ಅವರವರು ಅವರವರ ಗತಿಗಳನ್ನು ಸೇರಬೇಕು ಅಂದರೆ ಅವರು ಸಾಧನೆ ಮಾಡ್ಕೋಬೇಕು. ಸಾಧನೆ ಮಾಡ್ಕೋಬೇಕು ಅಂತ ಹೇಳಿದರೆ
All participants are muted and they can unmute themselves.
ಅವರಿಗೆ ಬಲ ಕೊಡಬೇಕು. ಆದ ಕಾರಣ ಬಲ ಕೊಡ್ತಾನೆ, ಅವರು ಸಾಧನೆ ಮಾಡಿಸ್ತಾನೆ. ಯಾವಾಗ ದುಷ್ಟರಿಂದ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ, ಯಾವಾಗ ಧರ್ಮಕ್ಕೆ ಹಾನಿ ಗ್ಲಾನಿ ಆಗತ್ತೋ ಅವರನ್ನು ತುಳಿಯುವುದಕ್ಕೆ, ನಾಶ ಮಾಡುವುದಕ್ಕೆ ಮತ್ತು ಅವತಾರ ಮಾಡ್ತಾನೆ, ಅವರನ್ನು ನಾಶ ಮಾಡ್ತಾನೆ. ಆದ ಕಾರಣ ಅಸುರರಿಗೆ ಬಲವನ್ನು ಕೊಡುವವನೂ ಅವನೇ, ಅವರನ್ನು ನಾಶ ಮಾಡುವವನು ಅವನೇ. ಇದು ಅವನ ಒಂದು ಸೃಷ್ಟಿ ಲೀಲಾ ವಿಲಾಸದಲ್ಲಿ ಒಂದು ಅವನಿಗೆ ಒಂದು ಕ್ರೀಡೆ.
ಯಾಕೆ? ದುಷ್ಟರು ಅವರ ಸಾಧನೆ ಮಾಡಿಕೊಂಡು ಅಂಧನ್ ತಮಸ್ಸಿಗೆ ಹೋಗಬೇಕಾದ ಕಾರಣ. ಆದ ಕಾರಣವೇ ಬಲವನ್ನು ಕೊಡ್ತಾನೆ, ಬಲವನ್ನು ನಾಶ ಮಾಡ್ತಾನೆ. ಅಷ್ಟೇ ಅಲ್ಲದೆ ದುಷ್ಟರಿದ್ದರೇನೆ ಸಜ್ಜನರ ಬೆಲೆ ಗೊತ್ತಾಗತ್ತೆ, ಸಜ್ಜನರ ಮಹತ್ವ ಗೊತ್ತಾಗತ್ತೆ. ಎಲ್ಲರೂ ಕೆಟ್ಟವರಿದ್ದರೆ ಸಜ್ಜನರು ಯಾರು ಅಂತ ಗೊತ್ತಾಗಲ್ಲ, ಎಲ್ಲರೂ ಸಜ್ಜನರಿದ್ದರೆ ದುರ್ಜನರು ಯಾರು ಅಂತ ಗೊತ್ತಾಗಲ್ಲ. ಸಜ್ಜನರ ಮಹತ್ವ, ಸಜ್ಜನರ ದೊಡ್ಡಸ್ತಿಕೆ, ಸಜ್ಜನರ ಹಿರಿಮೆ ಗರಿಮೆ ಗೊತ್ತಾಗಬೇಕು ಅಂದರೆ ಕೆಟ್ಟವರಿದ್ದಾಗ ಮಾತ್ರ ಗೊತ್ತಾಗತ್ತೆ. ಈ ರೀತಿಯಾಗಿ ಭಗವಂತ ಯಾರ್ಯಾರಿಗೆ ಏನೇನು ಕೊಡಬೇಕೋ ಆ ರೀತಿಯಾಗಿ ಕೊಟ್ಟು ಅವರನ್ನು ವೃದ್ಧಿ ಮಾಡಿ ಅಭಿವೃದ್ಧಿ ಮಾಡಿ, ನಾಶ ಮಾಡಬೇಕಾದವರನ್ನು ನಾಶ ಮಾಡಿ ಅಭಿವೃದ್ಧಿ ಮಾಡಬೇಕಾದವರನ್ನು ಅಭಿವೃದ್ಧಿ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ವರ್ಧಮಾನಃ ಅಂತ ಹೆಸರು. ಇನ್ನು ವರ್ಧಯಂತಿ ಛಿಂದಂತಿ ಅಜ್ಞಾನಮಿತಿ ಪೂರಯಂತಿ ಜ್ಞಾನಮಿತಿ ವಾ ವರ್ಧಾ ಗುರವಃ ತೇಷಾಂ ಮಾನಂ ಜ್ಞಾನಂ ಯಸ್ಮಾತ್ ಸಹ ವರ್ಧಮಾನಃ ಅಂತ ಹೇಳ್ತಾ ಇದ್ದಾರೆ. ಇತರರ ಅಜ್ಞಾನವನ್ನು ನಾಶಪಡಿಸುವವನು ಅಥವಾ ಜ್ಞಾನವನ್ನು ತುಂಬಿಸುವ ಗುರುಗಳಿಗೆ ಜ್ಞಾನವನ್ನು ನೀಡುವವನು. ಆದ ಕಾರಣ ಅವನಿಗೆ ವರ್ಧಮಾನಃ ಅಂತ ಹೆಸರು. ಇತರರಿಗೆ ಜ್ಞಾನ ಬರಬೇಕು ಅಂದರೂ ಅಜ್ಞಾನ ಬರಬೇಕು ಅಂತ ಹೇಳಿದ್ರು ನಮಗೆ ಗುರುವೇ ಪ್ರಧಾನ. ಗುರು ಶಬ್ದಕ್ಕೆ ನಮ್ಮಲ್ಲಿರುವ ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನವನ್ನು ಕೊಡುವವನು ಅಂತ ಗುರು ಶಬ್ದದ ಅರ್ಥ. ನಮ್ಮಲ್ಲಿ ಅಜ್ಞಾನ ಬರಬೇಕಾಗಿದ್ದರೂ ಗುರುವೇ ಕಾರಣ, ಜ್ಞಾನ ಬರಬೇಕಾಗಿದ್ದರೂ ಗುರುವೇ ಕಾರಣ. ಅಂದರೆ ಅಥವಾ ನಮ್ಮಲ್ಲಿ ಅಜ್ಞಾನ ಬರಬೇಕಾಗಿದ್ದರೂ ಭಗವಂತನೇ ಕಾರಣ. ಗುರುಗಳಲ್ಲಿ ಜ್ಞಾನ ತುಂಬಿಸಿ ಗುರುಗಳು ನಮಗೆ ಜ್ಞಾನ ಕೊಡುವಂತೆ ಮಾಡಬೇಕಾಗಿದ್ದರೂ ಭಗವಂತನೇ ಕಾರಣ. ಇಲ್ಲಿ ಅದು ಹೇಳ್ತಾರೆ ಅಜ್ಞಾನಾಂ ಜ್ಞಾನದಃ ಅಂತ ಹೇಳ್ತಾರೆ ಆಚಾರ್ಯರು. ಅಂದರೆ ಅಜ್ಞಾನಿಗಳಿಗೆ ಜ್ಞಾನವನ್ನು ಕೊಡುವವನು. ಅಷ್ಟೇ ಅಲ್ಲದೆ ಗುರುವು ನಮ್ಮಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ತುಂಬುವವನು. ಗುರುಗಳಿಗೆ ಆ ಶಕ್ತಿಯನ್ನು ನೀಡುವವನು ಭಗವಂತ. ಆದ ಕಾರಣ ಅವನಿಗೆ ವರ್ಧಮಾನಃ ಅಂತ ಹೆಸರು.
ಗುರುಗಳು ನಮಗೆ ಸದ್ಗುರುಗಳು ಸಿಗದೇ ಇದ್ದರೆ ಕಷ್ಟ. ಸರಿಯಾದ ಗುರುವು ಸದ್ಗುರುಗಳು ಸಿಕ್ಕಿದಾಗ ಮಾತ್ರ ನಮ್ಮ ಗುರಿಯಾದ ಮೋಕ್ಷವನ್ನು ನಾವು ಹೊಂದುತ್ತೇವೆ, ಮೋಕ್ಷಾನಂದವನ್ನು ಪಡೆಯುತ್ತೇವೆ. ಇಲ್ಲದೇ ಇದ್ದರೆ ಕಷ್ಟವಾಗುತ್ತೆ. ಅಂತಹ ನಮಗೆ ಸಜ್ಞಾನವನ್ನು ಕೊಟ್ಟು ಅಜ್ಞಾನವನ್ನು ನಾಶ ಮಾಡಿ ನಮ್ಮನ್ನು ಅನುಗ್ರಹ ಮಾಡುವಂತಹ ಗುರುಗಳಿಗೆ ಜ್ಞಾನವನ್ನು ನೀಡುವವನು. ಆದ ಕಾರಣ ಭಗವಂತನಿಗೆ ವರ್ಧಮಾನ ಅಂತ ಹೆಸರು. ಅದಕ್ಕೆ ನಾವು ನಮಗೆ ಜಗದ್ಗುರುಗಳು ಮಧ್ವಾಚಾರ್ಯರು. ಜಗದ್ಗುರುಗಳಿಗೆ ಗುರುವು ನಮ್ಮ ವೇದವ್ಯಾಸ ದೇವರು. ಅದಕ್ಕೆ ಕೃಷ್ಣಂ ವಂದೇ ಜಗದ್ಗುರು, ಮಹಾಮಹೋಪಾಧ್ಯಾಯ ಅಂತ ಒಂದು ಬಿರುದು ಕೊಡ್ತಾರೆ. ಉಪಾಧ್ಯಾಯರು, ಉಪಾಧ್ಯಾಯರಿಗೆ ಉಪಾಧ್ಯಾಯರು, ಅಂತಹ ಉಪಾಧ್ಯಾಯರಿಗೆ ಉಪಾಧ್ಯಾಯರಿಗೆ ಉಪಾಧ್ಯಾಯರು, ಮಹಾಮಹೋಪಾಧ್ಯಾಯ. ಹಾಗೆ ನಮಗೆ ಗುರುಗಳು ಸಾಕ್ಷಾತ್ ಒಬ್ಬರಿರ್ತಾರೆ, ಅವರ ಗುರುಗಳು ರಾಯರು, ವ್ಯಾಸರಾಜರು, ಶ್ರೀಪ ಎಲ್ಲ ಇರ್ತಾರೆ. ಇವರಿಗೆಲ್ಲ ಗುರುಗಳು ಜಗದ್ಗುರುಗಳು ಮಧ್ವಾಚಾರ್ಯರು. ಅಂತಹ ಜಗದ್ಗುರುಗಳಿಗೆ ಗುರುಗಳು ಯಾರು ಅಂದರೆ ವೇದವ್ಯಾಸ ದೇವರು, ಭಗವಂತ ಕೃಷ್ಣ. ಈ ರೀತಿಯಾಗಿ ಭಗವಂತ ಜಗದ್ಗುರುಗಳಿಗೆ ಜ್ಞಾನವನ್ನು ನೀಡುವಂಥ ಮಹಾ ಅವನು. ಅದಕ್ಕೆ ಜನ್ಮಾದ್ಯಸ್ಯತೋನ್ವಯಾದಿತರತಶ್ಚ ಅರ್ಥೇಶು ಅಭಿಜ್ಞಃ ಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಹ್ಯಂತಿಯಂ ಸೂರಯಃ ಅಂತ ಹೇಳ್ತಾರೆ. ಆದಿಕವಿ ಅಂತ ಬ್ರಹ್ಮದೇವರು ಜೀವೋತ್ತಮರಾದ ಅಂತಹ ಬ್ರಹ್ಮದೇವರಿಗೆ ವೇದಗಳನ್ನು ಉಪದೇಶ ಮಾಡಿದವನು, ಜ್ಞಾನವನ್ನು ಉಪದೇಶ ಮಾಡಿದವನು, ಗುರುಗಳಿಗೆ ಜ್ಞಾನವನ್ನು ಉಪದೇಶ ಮಾಡುವವನಾದ ಕಾರಣ ಭಗವಂತನಿಗೆ ವರ್ಧಮಾನ ಅಂತ ಹೆಸರು. ಇನ್ನು ವರ್ಧಯಂತಿ ಯೋಗ್ಯ ಜೀವಾನ್ ಜ್ಞಾನ ಭಕ್ತ್ಯಾದಿ ಗುಣೈಃ ಪೂರಯಂತೀತಿ ವರ್ಧಾಃ ತಾತ್ವಿಕಾಃ ದೇವಾಃ ತೇಷಾಂ ಮಾನಂ ಉತ್ಪಾದನಂ ಮರ್ಯಾದಾ ವಾ ಯಸ್ಮಾತ್ ಸಹ ವರ್ಧಮಾನಃ. ಯೋಗ್ಯ ಜೀವರನ್ನ ಜ್ಞಾನ ಭಕ್ತ್ಯಾದಿಗಳಿಂದ ಪೂರ್ಣರನ್ನಾಗಿ ಮಾಡಿ ಮಾಡುವ ತತ್ವಾಭಿಮಾನಿ ದೇವತೆಗಳನ್ನು ಸೃಷ್ಟಿಸಿರುವವನು. ಆದ ಕಾರಣ ಅವನಿಗೆ ವರ್ಧಮಾನಃ.
ಅಲ್ಲದೆ, ಅಷ್ಟೇ ಅಲ್ಲದೆ ಆ ತತ್ವಾಭಿಮಾನಿ ದೇವತೆಗಳಿಗೆ ಅಥವಾ ಜೀವರಿಗೆ ಅವರವರ ಸ್ವಭಾವ ಅನುಗುಣಕ್ಕಾಗಿ, ಅಂದರೆ ಜೀವರ ಸ್ವಭಾವ ಗುಣಕ್ಕೆ ಅನುಗುಣವಾಗಿ ಅವರ ಸಾಮರ್ಥ್ಯಾದಿಗಳಲ್ಲಿ ಅವಧಿಯನ್ನು ನೀಡಿರುವವನು. ಅಂದರೆ ಇಲ್ಲಿ ಭಗವಂತನ ಸಾರ್ವಭೌಮಾಧಿಕಾರತ್ವ, ಭಗವಂತನ ಸರ್ವತಂತ್ರ ಸ್ವಾತಂತ್ರ್ಯತ್ವ, ಭಗವಂತನ ಸರ್ವಶ್ರೇಷ್ಠತ್ವ, ಭಗವಂತನ ಸರ್ವ ನಿಯಾಮಕತ್ವ ಹೇಳ್ತಾ ಇದ್ದಾರೆ. ನಮಗೆ ಜ್ಞಾನ ಭಕ್ತ್ಯಾದಿಗಳು ಬರಬೇಕು. ಯಾರು ಕೊಡಬೇಕು? ತತ್ವಾಭಿಮಾನಿ ದೇವತೆಗಳು ಕೊಡಬೇಕು. ಅದಕ್ಕೆ ನಾವು ಹೇಳ್ತೇವೆ, ನಮೋಸ್ತು ತಾತ್ವಿಕಾ ದೇವಾಹ ವಿಷ್ಣು ಭಕ್ತಿ ಪರಾಯಣಾಃ ಧರ್ಮ ಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವಹಿ. ವಿಷ್ಣು ಭಕ್ತಿ ಪರಾಯಣರಾದಂತಹ ಹೇ ತತ್ವಾಭಿಮಾನಿ ದೇವತೆಗಳೇ, ನನ್ನನ್ನು ಧರ್ಮ ಮಾರ್ಗದಲ್ಲಿ ವರ್ತಿಸುವಂತೆ ಮಾಡಿ, ಪ್ರೇರಣೆ ಕೊಡಿ ಅಂತ. ಹಾಗೆ ತತ್ವಾಭಿಮಾನಿ ದೇವತೆಗಳು ಯೋಗ್ಯ ಜೀವರಿಗೆ ಜ್ಞಾನ ಭಕ್ತ್ಯಾದಿಗಳನ್ನು ಕೊಟ್ಟು ಅವರನ್ನು ಪೂರ್ಣಗೊಳಿಸುತ್ತಾರೆ. ಅಂತಹ ತತ್ವಾಭಿಮಾನಿ ದೇವತೆಗಳನ್ನು ಸೃಷ್ಟಿ ಮಾಡುವವನು ಇವನೇ. ಅಷ್ಟೇ ಅಲ್ಲ, ಜೀವರ ಸ್ವಭಾವಕ್ಕೆ ಅನುಗುಣವಾಗಿ ಅವರ ಸಾಮರ್ಥ್ಯಾದಿಗಳಿಗೆ ಅವಧಿ, ಒಂದು ಲಿಮಿಟ್ ಮಾಡುವವನು ಭಗವಂತನೇ. ಆದ ಕಾರಣ ವರ್ಧಮಾನಃ. ಯಾರ್ಯಾರ ಯೋಗ್ಯತೆಗೆ ತಕ್ಕಷ್ಟೇ ನಾವು ಪಡಬೇಕು. ನಾನು ಎಷ್ಟೋ ಬಾರಿ ಹೇಳಿದಂತೆ ಸಮವಾಗಿ ಬಡಿಸುವುದು ಅಂತ ಹೇಳಿದರೆ ಎಲ್ಲರಿಗೂ ಹತ್ತತ್ತು ಲಡ್ಡು ಹಾಕ್ಕೊಂತ ಹೋಗೋದಲ್ಲ. ಹಾಗೆ ಹಾಕಿದಾಗ ಅದು ಸಮತ್ವ ಆಗಲ್ಲ, ಅಸಮತ್ವ ಆಗತ್ತೆ. ಒಂದು ತಿಂದವನು ಬೇಯ್ತಾನೆ, ಒಂಬತ್ತು ಲಡ್ಡು ವೇಸ್ಟ್ ಆಯಿತು ಅಂಥೇಳಿ. ಹನ್ನೆರಡು ಲಡ್ಡು ತಿಮ್ಮೋನ್ ನಂಗೆ ಕಡಿಮೆ ಹಾಕಿದ್ರು ಅಂತಾನೆ. ಸಮತ್ವ ಅಂತ ಹೇಳಿದರೆ ಒಂದು ಲಡ್ಡು ತಿಮ್ಮೋನಿಗೆ ಒಂದು ಲಡ್ಡು, ಎರಡು ಲಡ್ಡು ತಿಮ್ಮೋನಿಗೆ ಎರಡು, ಹತ್ತು ತಿಮ್ಮೋನಿಗೆ ಹತ್ತು, ಇಪ್ಪತ್ತು ತಿಮ್ಮೋನಿಗೆ ಇಪ್ಪತ್ತು ಹಾಕಿದಾಗ ಮಾತ್ರ ಚೆನ್ನಾಗಿ ಬಡಿಸಿದರು ಅಂತ ಹೇಳ್ತಾರೆ. ಹಾಗೆ ಭಗವಂತ ಯಾರ ಯಾರ ಜೀವರ ಸ್ವಭಾವಕ್ಕೆ ಅನುಗುಣವಾಗಿ ಅವರ ಸಾಧನೆಗೆ ಎಷ್ಟು ಸಾಮರ್ಥ್ಯ ಇರಬೇಕೋ, ಎಷ್ಟು ಶಕ್ತಿ ಕೊಡಬೇಕೋ ಅಷ್ಟೇ ಶಕ್ತಿ ಕೊಡ್ತಾನೆ. ಹೆಚ್ಚು ಕೊಟ್ಟರೆ ಅವರಿಗೆ ತಟ್ಕೊಳ್ಳಿಕ್ಕಾಗುವುದಿಲ್ಲ. ಹೇಗೆ ಜೀರೋ ವಾಲ್ಟ್ ಜೀರೋ what ಬಲ್ಪ್ನಲ್ಲಿ ನಾವು ಜೀರೋ what ಕರೆಂಟೇ ಪಾಸ್ ಆಗಬೇಕು. ಹಾಗಲ್ಲದೆ ನಾವು ಹಂಡ್ರೆಡ್ what ಕಳಿಸಿದರೆ ಏನಾಗುತ್ತೆ, ಅದು ಬರ್ನ್ ಆಗೋಗುತ್ತೆ. ಅದಕ್ಕೆ ನಮ್ಮನೇಲಿ ಜೀರೋ what bulb ಬೆಳಗತ್ತೆ, ಹಂಡ್ರೆಡ್ what ಬೆಳೆಯುತ್ತೆ, ಥೌಸಂಡ್ what ಬೆಳೆಯುತ್ತೆ. ಯಾಕೆ ನಾವು ಆ ಸಿಸ್ಟಮ್ ಮಾಡಿ ಇಟ್ಕೊಂಡಿದ್ದೇವೆ, ಜೀರೋ ವಾಟ್ನಲ್ಲಿ ಜೀರೋ what current ಹೋಗುವಂತೆ, ಹಂಡ್ರೆಡ್ what ಬಲ್ಪ್ನಲ್ಲಿ hundred what current ಹೋಗುವಂತೆ ನಾವೇ ಇಷ್ಟು ವ್ಯವಸ್ಥೆ ಮಾಡಿಕೊಂಡಿರುವಾಗ ತನ್ನ ಅಧೀನದಲ್ಲಿರುವಂತಹ ಜೀವರ ಸ್ವರೂಪ ಯೋಗ್ಯತೆಗಳ ಅವರ ಸಾಮರ್ಥ್ಯಾದಿಗಳನ್ನು ಅರಿತವನು ಭಗವಂತ ಸರ್ವಜ್ಞನಾಗಿ. ಆದ ಕಾರಣ ಅವರವರಿಗೆ ಎಷ್ಟೆಷ್ಟು ಜೀವರಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ಸಾಮರ್ಥ್ಯಾದಿಗಳನ್ನು ಸಾಧನೆ ಮಾಡಿಕೊಳ್ಳುವುದಕ್ಕೆ ಕೊಡಬೇಕೋ ಅಷ್ಟು ಕೊಡುವವನು. ಆದ ಕಾರಣ ಅವನಿಗೆ ಭಗವಂತನಿಗೆ ವರ್ಧಮಾನ ಅಂತ ಹೆಸರು. ಇನ್ನು ಜಿಜ್ಞಾಸೆಗೆ ಬಂದರೆ ಪರವಾದಿಗಳೇನು ಹೇಳ್ತಾರೆ, ವ್ಯಾವಹಾರಿಕ ಸತ್ಯ, ಪಾರಮಾರ್ಥಿಕ ಸತ್ಯ ಅಂತ ಹೇಳಿ ಎರಡು ಭಾಗ ಮಾಡ್ತಾರೆ. ಅವರ ಪ್ರಕಾರ ಬ್ರಹ್ಮ ಒಂದೇ ಸತ್ಯ, ಇನ್ನು ಉಳಿದಿದ್ದೆಲ್ಲವೂ ಮಿಥ್ಯ, ಜಗತ್ ಸರ್ವಂ ಮಿಥ್ಯ, ಬ್ರಹ್ಮ ಒಂದೇ ಸತ್ಯ. ಆದರೆ ಈ ಜಗತ್ತು ಕಾಣ್ತಾ ಇದೆ, ನಾವೆಲ್ಲರೂ ಇದ್ದೇವೆ ಅಂತ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ, ಇದೆಲ್ಲವೂ ಕೂಡ ವ್ಯಾವಹಾರಿಕ ಸತ್ಯ. ಅಂದರೆ ಜಸ್ಟ್ ವ್ಯವಹಾರ ನಡೆಸುವುದಕ್ಕಾಗಿ ನಾವು ಸತ್ಯ ಅಂತ ಒಪ್ಪಿದ್ದೇವೆ, ಅದು ನಿಜವಾಗಿ ಸುಳ್ಳು. ಆದರೆ ವ್ಯವಹಾರಕ್ಕಾಗಿ ಅದು ವ್ಯವಹಾರಿಕ ಸತ್ಯ ಅಂತ ಹೇಳಿದ್ದೇವೆ. ಸತ್ಯಭೂತವಾದ ಸತ್ಯ ಯಾವುದು, ಪಾರಮಾರ್ಥಿಕ ಸತ್ಯ ಯಾವುದು ಅಂದರೆ ಬ್ರಹ್ಮ ಒಂದೇ ಅಂತ ಹೇಳ್ತಾರೆ. ಆದರೆ ನಮ್ಮ ಮಧ್ವ ಸಿದ್ಧಾಂತದ ಪ್ರಕಾರ ನಮ್ಮಲ್ಲಿ ಒಂದೇ ಸತ್ಯ, ಬ್ರಹ್ಮ ಸತ್ಯ, ಜಗತ್ತು ಸತ್ಯ, ಎಲ್ಲವೂ ಸತ್ಯ, ಬ್ರಹ್ಮನೂ ಸತ್ಯ, ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟಂತಹ ಈ ಜಗತ್ತೂ ಸತ್ಯ, ಎಲ್ಲವೂ ಸತ್ಯವೇ. ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟಂತಹ ಜಗತ್ತು ವ್ಯಾವಹಾರಿಕ ಸತ್ಯ ಎಂಬುವ ಹೆಸರಿನಿಂದ ನಾವು ಅದನ್ನು ಹೇಳಿದರೆ ಅದು ಸುಳ್ಳು. ನಿಜವಾಗಲೂ ಸುಳ್ಳಾದ ಜಗತ್ತನ್ನು ವ್ಯಾವಹಾರಿಕ ಸತ್ಯ ಅಂತ ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟಿದ್ದು ಹೇಳಿದರೆ, ಸುಳ್ಳಾದ ಜಗತ್ತನ್ನು ಸೃಷ್ಟಿಸಿದಂತಹ ಭಗವಂತನಿಗೆ ಅವನ ಭಗವಂತನ ತತ್ವಕ್ಕೆ ಧಕ್ಕೆ ಬರುತ್ತೆ. ಇಂದ್ರಜಾಲನು ಸೃಷ್ಟಿ ಮಾಡ್ತಾನೆ ಅಂದರೆ ಭಗವಂತ ಕೂಡ ಒಬ್ಬ ಇಂದ್ರಜಾಲನಾಗ್ತಾನೆ. ಇಂದ್ರಜಾಲನು ತನ್ನ ಇಂದ್ರಜಾಲಿಕ ವಿದ್ಯೆಯಿಂದ ಜನಗಳನ್ನು ಮೋಸ ಮಾಡ್ತಾನೆ.
ನಿಜವಾಗೂ ಅವನು ಹಣವನ್ನು ಸೃಷ್ಟಿ ಮಾಡ್ತಾನೆ. ನಿಜವಾಗಿ ಅವನಿಗೆ ಹಣವನ್ನು ಸೃಷ್ಟಿ ಮಾಡುವ ಶಕ್ತಿ ಸಾಮರ್ಥ್ಯ ಇದ್ದರೆ ಈ ಇಂದ್ರಜಾಲ ಮಾಡಿ ಹೊಟ್ಟೆ ಯಾಕೆ ಹೊರ್ಕೋಬೇಕು? ನಿಜವಾದ ದುಡ್ಡನ್ನೇ ಅವನು ಸೃಷ್ಟಿ ಮಾಡ್ಕೋಬಹುದು. ಇಲ್ಲ, ಇಲ್ಲದೇ ಇರುವ ದುಡ್ಡನ್ನು ಇದ್ದಂತೆ ನಮಗೆ ಭ್ರಮಿಸುತ್ತಾನೆ, ಭ್ರಮೆ ಮಾಡ್ತಾನೆ. ಹಾಗೆ ಭಗವಂತನು ಹಾಗೆ ಮಾಡಿಬಿಟ್ರೆ ಅವನೊಬ್ಬ ಇಂದ್ರಜಾಲಿಕನಾಗಿಬಿಡ್ತಾನೆ, ಅವನಿಗೆ ಭಗವಂತ ದೋಷ ಬರುತ್ತೆ, ಭಗವಂತ ಅವನು ಆಗುವುದಕ್ಕೆ ಸಾಧ್ಯವಾಗಲ್ಲ. ನಮ್ಮ ಸಿದ್ಧಾಂತ ಏನು ಹೇಳುತ್ತೆ? ಬ್ರಹ್ಮನೂ ಸತ್ಯ, ಜಗ ಬ್ರಹ್ಮ ಸತ್ಯ, ಜಗತ್ತೂ ಸತ್ಯ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳ್ತಾ, ಇನ್ನು ಬೃಹತಿ ಸಹಸ್ರದ ಪ್ರಕಾರ ಓಂ ವರ್ಧಮಾನಾಯ ನಮಃ. ಓಂ ಓಂ ಕದಾ ಧಿಯೋ ನ ನಿಯುತೋ ಯುವಾಸೆ ಕದಾ ಗೋಮಘ ಹವನಾನಿ ಗಚ್ಛಾಹ ಸ ಗೋಮಘ ಜರಿತ್ರೆ ಅಶ್ವಶ್ಚಂದ್ರ ವಾಜಸ್ರವಸಃ. ಧಿಯ ಕರ್ಮಗಳನ್ನು, ನ ಮತ್ತು ನಿಯುತಃ ಸ್ತುತಿಗಳನ್ನು, ಯುವಾಸೆ ನಿನ್ನವರಾದ ನಮ್ಮಲ್ಲಿ, ನಿಯೋಜಯೋಹೋ ಯಾವಾಗ ಸೇರಿಸುತ್ತಿ, ಕದ ಯಾವಾಗ, ತ್ವಂ ನೀನು, ಗೋಮಘೌ ಗೋವುಗಳನ್ನು ಅಟ್ಟಿಸಿಕೊಂಡು ಹೊಡೆಯುವಂತಹ ಶತ್ರುಗಳನ್ನು ಖಂಡಿಸುವ ಹರ್ವನಿ ಸ್ತೋತ್ರಗಳು ಗಚ್ಛಾಹ ಬರುತ್ತವೆ. ಇಂದ್ರ, ಏ ಇಂದ್ರನೇ, ಇಂದ್ರನಾಮಕನೇ, ಭಗವಂತನೇ, ಸಹ ಅಂತಹ ನೀನು ಜರಿತ್ರೆ ಸ್ತುತಿಸುವವನಲ್ಲಿ ಅಶ್ವಶ್ಚಂದ್ರ ಕುದುರೆಗಳಂತೆ ಖುಷಿ ಕೊಡುವ ವಾಜಸ್ರವಸಃ ಬಲದಿಂದ ಪ್ರಸಿದ್ಧವಾದ ಪೃಚ್ಛ ಅನ್ನವನ್ನು ಅಧಿದೇಹಿ ನೀಡು. ಇನ್ನು ತಾತ್ಪರ್ಯ, ಹೇ ಇಂದ್ರನಾಮಕ ಹರಿಯೇ, ಏನೇ ಮಾಡಬೇಕಾಗಿದ್ದರೂ ನಾವು ನಿನ್ನ ಸಂಕಲ್ಪಕ್ಕೆ ಬರಬೇಕು. ಅದಕ್ಕೆ ಹೇಳ್ತಾರೆ ದಾಸರು, ನಿನ್ನ ಇಚ್ಛೆಗೆ ಬಂದಿದ್ದು ನನ್ನ ಇಚ್ಛೆಯಾಗಲಿ ಅಂತ. ನಮ್ಮ ಇಚ್ಛೆ ಏನೂ ನಡೆದು, ಹರಿಚಿತ್ತ ಸತ್ಯ ನರಚಿತ್ತ ಲವಲೇಶ ನಡೆಯದು. ಆದ ಕಾರಣ ನಮಗೆ ಇಚ್ಛೆ ಬೇಡ ಬೇಡ, ನನ್ನ ಇಚ್ಛೆ ಅಂತ ಇಲ್ಲ, ನಿನ್ನ ಇಚ್ಛೆಯೇ ನನ್ನ ಇಚ್ಛೆಯಾಗಲಿ. ಏನೇ ಮಾಡಬೇಕಾದರೂ ನಿನ್ನ ಸಂಕಲ್ಪಕ್ಕೆ ಬಂದ ಮೇಲೆ ನಾನು ಮಾಡಬೇಕು. ಹಾಗೂ ಕರ್ಮಗಳು ನಾವು ಸ್ತೋತ್ರಗಳು ಮಾಡಬೇಕು ಅಂದರೆ ನೀವು ನೀನು ನಮ್ಮಲ್ಲಿ ಯಾವಾಗ ಆ ಸಂಕಲ್ಪವನ್ನು ನೀನು ಮಾಡಿಸುತ್ತೀಯ ಮಾಡುವಂತೆ. ಗೋವುಗಳನ್ನು ಅಟ್ಟಿಸಿಕೊಂಡು ಹೋಗಿ ಹೊಡೆಯುವಂತಹ ದುಷ್ಟ ಜನರನ್ನು ಚಚ್ಚಿ ಹಾಕಬೇಕು, ಅವರನ್ನು ನಾಶ ಮಾಡಬೇಕು. ಅದಕ್ಕೆ ನೀನೇ ಬರಬೇಕು. ನೀನು ಬರಬೇಕು ಅಂದರೆ ನಾವು ನಿಮ್ಮನ್ನು ನಿನ್ನ ಸ್ತೋತ್ರ ಮಾಡಬೇಕು.
ಆ ಸ್ತೋತ್ರ ನಾವು ಮಾಡಬೇಕು ಅಂದರೆ ನಮಗೆ ಸ್ತೋತ್ರಗಳು ಬರಬೇಕು. ಆ ಸ್ತೋತ್ರಗಳು ಮಾಡುವಂತಹ ಭಾಗ್ಯ ಶಕ್ತಿ ನಮಗೆ ಬರಬೇಕು. ನಿನ್ನನ್ನು ಸ್ತೋತ್ರ ಮಾಡಿದರೆ ಒಳ್ಳೆ ನಮಗೆ ವಾಹನಗಳು ಸಿಗತ್ತೆ, ಕುದುರೆಯಂತೆ ವಾಹನಗಳು ಸಿಗತ್ತೆ. ಮತ್ತು ಇದಕ್ಕೆಲ್ಲ ಸ್ತೋತ್ರ ಮಾಡಬೇಕು ಅಂದರೆ ಬಲ ಬೇಕು. ಬಲ ಬೇಕು ಅಂತ ಹೇಳಿದರೆ ಬಲವನ್ನು ಕೊಡುವಂತಹ ಅನ್ನವು ನಮ್ಮ ಪಾಲಿಗೆ ಬರಲಿ, ಅಂದರೆ ನಮಗೆ ನೀನು ಅನುಗ್ರಹ ಮಾಡು ಅಂಥೇಳಿ ಹೇಳ್ತಾ, ಅಂದರೆ ನಮಗನ್ನು ಅನ್ನವನ್ನು ಕೊಟ್ಟು ಬಲವನ್ನು ಕೊಟ್ಟು ಎಲ್ಲವನ್ನೂ ಕೊಟ್ಟು ನಮ್ಮನ್ನು ನೀನು ಅಭಿವೃದ್ಧಿ ಮಾಡ್ತಾ ಇದ್ದೀಯ. ಆದ ಕಾರಣ ನಿನಗೆ ವರ್ಧಮಾನಃ ಅಂತ ಹೆಸರು. ಕದಾಧಿಯೋ ನ ನಿಯುಂತೋ ಯುವಾಸೇ, ನಮಗೆ ಈ ಸ್ತೋತ್ರಗಳನ್ನು ನಾವು ಮಾಡ್ತೇವೆ. ಸ್ತೋತ್ರ ನಮಗೆ ಸ್ತೋತ್ರಗಳು ಮಾಡುವಂತಹ ಶಕ್ತಿಯನ್ನು ಕೊಡ್ತೇ ಕೊಡ್ತಿ, ನಾವು ಸ್ತೋತ್ರವನ್ನು ಮಾಡ್ತೇವೆ. ನಮ್ಮ ಸ್ತೋತ್ರಗಳನ್ನು ನೀನು ಸ್ವೀಕರಿಸುವುದರಿಂದ ನಿನಗೆ ವರ್ಧಮಾನಃ ಅಂತ ಹೆಸರು. ವೃದ್ಧಿ ಸಾಧನತ್ವಾತ್ ವರ್ಧಂ ಸ್ತೋತ್ರಂ ಮಾನಂ ಅಂತರ್ಗತಂ ಕರೋತಿ ಇತಿ ವರ್ಧಮಾನಃ. ಒಟ್ಟಾರೆ ಸಕಲವೂ ನಿನ್ನಿಂದ ಆಗಬೇಕು, ನಿನ್ನಿಂದ ಎಲ್ಲ ವೃದ್ಧಿಯಾಗಬೇಕು, ನಾವೆಲ್ಲರೂ ಉದ್ಧಾರವಾಗಬೇಕು, ನಮ್ಮನ್ನೆಲ್ಲ ನೀನು ಉದ್ಧಾರ ಮಾಡುವವನು. ಆದ ಕಾರಣ ಭಗವಂತನಿಗೆ ವರ್ಧಮಾನಃ ಅಂತ ಹೆಸರು ಅಂತ ಹೇಳಿದಲ್ಲಿ ಇವತ್ತು ಪಾಠವನ್ನು ಮುಗಿಸಿ ಇನ್ನು ಮುಂದೆ ವಿವಿಕ್ತಃ ಎಂಬುವಂತಹ ಭಗವಂತನ ನಾಮವನ್ನು ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮದ್ಭೇಷಾರ್ಪಣಮಸ್ತು. ಎಲ್ಲರಿಗೂ ಶುಭ.